ನಮ್ಮೆಲ್ಲರ ಹಿರಿಯ ನಟರು, kannada ರಂಗಭೂಮಿ, ಕಿರುತೆರೆ, ಚಲನಚಿತ್ರ ಈ ಮೂರೂ ಕ್ಷೇತ್ರಗಳಲ್ಲಿ ಬಹುಶಃ ಯಾರೂ ಮಾಡಲಾಗದಂಥ ಸೇವೆಯನ್ನು ಮಾಡಿದಂಥವ್ರು. ಯಾರೂ ಮಾಡಲಾಗದಂಥದ್ದು ಅಂತ ಯಾಕೆ ಹೇಳ್ತೀನಿ ಅಂದರೆ, ಅವರು ಒಂದು ಸಣ್ಣ ಪಾತ್ರ ಆಗಿರಲಿ, ದೊಡ್ಡ ಪಾತ್ರ ಆಗಿರಲಿ, ಅತ್ಯಂತ ಪ್ರಾಮಾಣಿಕವಾಗಿ ಆ ಪಾತ್ರಕ್ಕೆ ನ್ಯಾಯವನ್ನು ಸಲ್ಲಿಸ್ತಾ ಇದ್ದಂಥ ಒಬ್ಬ ಮಹಾನ್ ನಟ ಅಂತ ಅಂದರೆ bank janardhan. bank janardhan ರವರು ಕಳೆದ bank janardhan ರವರು ಕಳೆದ ನಾಲ್ಕು ದಶಕಗಳಲ್ಲಿ ಸುಮಾರು ಎಂಟುನೂರ ನಲವತ್ತಕ್ಕೂ ನಲವತ್ತೈದಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ನೂರಾರು ನಾಟಕಗಳಲ್ಲಿ ಅವರು ಭಾಗವಹಿಸಿದ್ದಾರೆ, ಕಿರುತೆರೆನಲ್ಲಿ ಮಾಡಿದ್ದಾರೆ. ವಿಶೇಷವಾಗಿ ಯಾವುದೇ ಕಂಪ್ನಿ ನಾಟಕದವರು ನನ್ನ ತಂಡ ಲಾಸಲ್ಲಿದೆ, ನಮ್ಮ ಕಂಪ್ನಿ ಲಾಸಲ್ಲಿದೆ ಅಂದರೆ ಆ ಕಂಪ್ನಿನಲ್ಲಿ ಆ್ಯಕ್ಟ್ ಮಾಡಿ ಅವ್ರಿಗೆ ದುಡ್ಡು ಗಳಿಸೋದಕ್ಕೆ ಸಹಾಯ ಮಾಡಿದಂಥ ಒಬ್ಬ ಪರೋಪಕಾರಿ ಅಂತ ಅಂದರೆ bank janardhan. bank janardhan ಯಾವತ್ತೂ ಯಾವ ಕಂಪ್ನಿ ಮಾಲೀಕರನ್ನು ಕೂಡ ಇಷ್ಟೇ ದುಡ್ಡು ಕೊಡಿ ಅಂತ ಕೇಳ್ತಾ ಇರಲಿಲ್ಲ. ಅವ್ರು ಕೊಟ್ಟಷ್ಟು ದುಡ್ಡು ಇಸ್ಕೊಂಡು ಅವ್ರಿಗೆ ಸಹಾಯ ಮಾಡೋ ದೃಷ್ಟಿಯಿಂದ ನಾಟಕದಲ್ಲಿ ಅಭಿನಯಿಸ್ತಾ ಇದ್ದಂಥ ಇವ ಒಬ್ಬ ಮಾನವತಾವಾದಿ ಜನಾರ್ದನ್ ಇವತ್ತು ನಮ್ಮ ಮಧ್ಯೆ ಇಲ್ಲ ಅನ್ನೋದು ನಿಜವಾಗ್ಲೂ ಕೂಡ ದುಃಖದ. ಅವ್ರಿಗೆ ಅನೇಕ ಈಗಾಗಲೇ ಪ್ರಶಸ್ತಿಗಳು ಬಂದವೆ. ಕೆಂಪೇಗೌಡ ಪ್ರಶಸ್ತಿ ಆಗಿರ್ಬೋದು, ನಮ್ಮ ಸ ಚಲನಚಿತ್ರ ಪ್ರಶಸ್ತಿ ಆಗಿರ್ಬೋದು, ಎಲ್ಲವೂ ಬಂದಿದೆ. ಆದರೆ ಅವ್ರಿಗೊಂದು ಆಸೆ ಇದ್ದಿದ್ದಂತ ಅಂದರೆ ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕು ಅಂತ ಅಂದ್ಬಿಟ್ಟು ಈ ವರ್ಷ ಅದನ್ನು ಪ್ರಯತ್ನ ಮಾಡಿದ್ವಿ, ಆಗಿದ್ದಿಲ್ಲ, ಅವ್ರಿಗೆ ಬರಲಿಲ್ಲ. ಆದರೂ ಕೂಡ ನಾನು ಎಲ್ಲ ಪ್ರಶಸ್ತಿಗಳನ್ನು ಮೀರಿದ್ದಂದರೆ ಆತನಿಗೆ ಜನಗಳ ಮನ್ನಣೆ, ಆ ಜನಗಳ ಮನ್ನಣೆನೇ bank janardhan ಅವರ ದೊಡ್ಡ ಪ್ರಶಸ್ತಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಹೆಚ್ಚಿಗೆ ನಾನು ಮಾತನಾಡಲಿಕ್ಕಿಂತ ಹೆಚ್ಚಾಗಿ ಅವರ ಚಲನಚಿತ್ರಗಳಾಗಿರ್ಬೋದು, ಅವರು ಅಭಿನಯಿಸ್ತಾ ಇದ್ದಂಥ ಹಾಸ್ಯಗಳು ಯಾವತ್ತೂ ಕೂಡ ಅತ್ಯಂತ ನಮ್ಮ ಮನಸ್ಸಿಗೆ ಹಿತವನ್ನು ಮತ್ತು ಸಂತೋಷವನ್ನು ಕೊಡ್ತಾ ಇದ್ದಂಥವು. ಸೃಜನಶೀಲ ಹಾಸ್ಯವನ್ನು ಮಾಡ್ತಿದ್ರು ಅವರು. ಯಾವತ್ತೂ ಕೂಡ ಒಂದು ಕೆಟ್ಟ ಶೈಲಿಯ ಹಾಸ್ಯ ಮಾಡ್ದವಂಥರಲ್ಲ, ತನ್ನ ಮಾತಿನ ಧಾಟಿಯಿಂದಲೇ ಎಲ್ಲರನ್ನು ನಗಿಸ್ತಾ ಇದ್ದಂಥ ಈ ಮಹಾನ್ ಚೇತನಕ್ಕೆ ನಾನು ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷನಾಗಿ ಕರ್ನಾಟಕದ ಎಲ್ಲ ಸರ್ವ ಜನ ರಂಗಭೂಮಿ ಕಲಾವಿದರ ಪರವಾಗಿ ಅವ್ರಿಗೆ ಶ್ರದ್ಧಾಂಜಲಿಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ. ನಮ್ಮೆಲ್ಲರ ಹಿರಿಯ ನಟರು, kannada ರಂಗಭೂಮಿ, ಕಿರುತೆರೆ, ಚಲನಚಿತ್ರ ಈ ಮೂರೂ ಕ್ಷೇತ್ರಗಳಲ್ಲಿ ಬಹುಶಃ ಯಾರೂ ಮಾಡಲಾಗದಂಥ ಸೇವೆಯನ್ನು ಮಾಡಿದಂಥವ್ರು. ಯಾರೂ ಮಾಡಲಾಗದಂಥದ್ದು ಅಂತ ಯಾಕೆ ಹೇಳ್ತೀನಿ ಅಂದರೆ, ಅವರು ಒಂದು ಸಣ್ಣ ಪಾತ್ರ ಆಗಿರಲಿ, ದೊಡ್ಡ ಪಾತ್ರ ಆಗಿರಲಿ, ಅತ್ಯಂತ ಪ್ರಾಮಾಣಿಕವಾಗಿ ಆ ಪಾತ್ರಕ್ಕೆ ನ್ಯಾಯವನ್ನು ಸಲ್ಲಿಸ್ತಾ ಇದ್ದಂಥ ಒಬ್ಬ ಮಹಾನ್ ನಟ ಅಂತ ಅಂದರೆ bank janardhan. bank janardhan ರವರು ಕಳೆದ bank janardhan ಕಳೆದ ನಾಲ್ಕು ದಶಕಗಳಲ್ಲಿ ಸುಮಾರು ಎಂಟುನೂರ ನಲವತ್ತಕ್ಕೂ ನಲವತ್ತೈದಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ನೂರಾರು ನಾಟಕಗಳಲ್ಲಿ ಅವರು ಭಾಗವಹಿಸಿದ್ದಾರೆ, ಕಿರುತೆರೆನಲ್ಲಿ ಮಾಡಿದ್ದಾರೆ. ವಿಶೇಷವಾಗಿ ಯಾವುದೇ ಕಂಪ್ನಿ ನಾಟಕದವರು ನನ್ನ ತಂಡ ಲಾಸಲ್ಲಿದೆ, ನಮ್ಮ ಕಂಪ್ನಿ ಲಾಸಲ್ಲಿದೆ ಅಂದರೆ ಆ ಕಂಪ್ನಿನಲ್ಲಿ ಆ್ಯಕ್ಟ್ ಮಾಡಿ ಅವ್ರಿಗೆ ದುಡ್ಡು ಗಳಿಸೋದಕ್ಕೆ ಸಹಾಯ ಮಾಡಿದಂಥ ಒಬ್ಬ ಪರೋಪಕಾರಿ ಅಂತ ಅಂದರೆ bank janardhan. bank janardhan ಯಾವತ್ತೂ ಯಾವ ಕಂಪ್ನಿ ಮಾಲೀಕರನ್ನು ಕೂಡ ಇಷ್ಟೇ ದುಡ್ಡು ಕೊಡಿ ಅಂತ ಕೇಳ್ತಾ ಇರಲಿಲ್ಲ. ಅವ್ರು ಕೊಟ್ಟಷ್ಟು ದುಡ್ಡು ಇಸ್ಕೊಂಡು ಅವ್ರಿಗೆ ಸಹಾಯ ಮಾಡೋ ದೃಷ್ಟಿಯಿಂದ ನಾಟಕದಲ್ಲಿ ಅಭಿನಯಿಸ್ತಾ ಇದ್ದಂಥ ಇವ ಒಬ್ಬ ಮಾನವತಾವಾದಿ ಜನಾರ್ದನ್ ಇವತ್ತು ನಮ್ಮ ಮಧ್ಯೆ ಇಲ್ಲ ಅನ್ನೋದು ನಿಜವಾಗ್ಲೂ ಕೂಡ ದುಃಖದ. ಅವ್ರಿಗೆ ಅನೇಕ ಈಗಾಗಲೇ ಪ್ರಶಸ್ತಿಗಳು ಬಂದಿವೆ. ಕೆಂಪೇಗೌಡ ಪ್ರಶಸ್ತಿ ಆಗಿರ್ಬೋದು, ನಮ್ಮ ಸ ಚಲನಚಿತ್ರ ಪ್ರಶಸ್ತಿ ಆಗಿರ್ಬೋದು, ಎಲ್ಲವೂ ಬಂದಿದೆ. ಆದರೆ ಅವ್ರಿಗೊಂದು ಆಸೆ ಇದ್ದಿದ್ದಂತ ಅಂದರೆ ಅವ್ರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಬರಬೇಕು ಅಂತ ಅಂದ್ಬಿಟ್ಟು ಈ ವರ್ಷ ಅದನ್ನು ಪ್ರಯತ್ನ ಮಾಡಿದ್ವಿ, ಆಗಿದ್ದಿಲ್ಲ, ಅವ್ರಿಗೆ ಬರಲಿಲ್ಲ. ಆದರೂ ಕೂಡ ನಾನು ಎಲ್ಲ ಪ್ರಶಸ್ತಿಗಳನ್ನು ಮೀರಿದ್ದಂದರೆ ಆತನಿಗೆ ಜನಗಳ ಮನ್ನಣೆ, ಆ ಜನಗಳ ಮನ್ನಣೆನೇ bank janardhan ದೊಡ್ಡ ಪ್ರಶಸ್ತಿ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಹೆಚ್ಚಿಗೆ ನಾನು ಮಾತನಾಡಲಿಕ್ಕಿಂತ ಹೆಚ್ಚಾಗಿ ಅವರ ಚಲನಚಿತ್ರಗಳಾಗಿರ್ಬೋದು, ಅವರು ಅಭಿನಯಿಸ್ತಾ ಇದ್ದಂಥ ಹಾಸ್ಯಗಳು ಯಾವತ್ತೂ ಕೂಡ ಅತ್ಯಂತ ನಮ್ಮ ಮನಸ್ಸಿಗೆ ಹಿತವನ್ನು ಮತ್ತು ಸಂತೋಷವನ್ನು ಕೊಡ್ತಾ ಇದ್ದಂಥವು. ಸೃಜನಶೀಲ ಹಾಸ್ಯವನ್ನು ಮಾಡ್ತಿದ್ರು ಅವರು. ಯಾವತ್ತೂ ಕೂಡ ಒಂದು ಕೆಟ್ಟ ಶೈಲಿಯ ಹಾಸ್ಯ ಮಾಡ್ದವಂಥರ ತನ್ನ ಮಾತಿನ ಧಾಟಿಯಿಂದಲೇ ಎಲ್ಲರನ್ನು ನಗಿಸ್ತಾ ಇದ್ದಂಥ ಈ ಮಹಾನ್ ಚೇತನಕ್ಕೆ ನಾನು ಕರ್ನಾಟಕ ನಾಟಕ ಅಕಾಡೆಮಿಯ ಅಧ್ಯಕ್ಷನಾಗಿ ಕರ್ನಾಟಕದ ಎಲ್ಲ ಸರ್ವ ಜನ ರಂಗಭೂಮಿ ಕಲಾವಿದರ ಪರವಾಗಿ ಅವ್ರಿಗೆ ಶ್ರದ್ಧಾಂಜಲಿಗಳನ್ನು ಅರ್ಪಿಸ್ತೀನಿ. ನಮಸ್ಕಾರ.